ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಘಟಪ್ರಭಾ ಪಟ್ಟಣದ ಬಸವನಗರದಲ್ಲಿರುವ ಹನುಮಾನ್ ಮಂದಿರದಲ್ಲಿ ಹನುಮ ಜಯಂತಿಯನ್ನು ಹನುಮ ಜಯಂತಿ ಕಮಿಟಿಯ ವತಿಯಿಂದ ಸರ್ವ ಸದಸ್ಯರು ಸೇರಿ ಭಾರೀ ವಿಜೃಂಭಣೆಯಿಂದ ಆಚರಿಸಿದರು. ಬೆಳಗ್ಗೆ ಹನುಮನ ಮೂರ್ತಿಗೆ ಅಭಿಷೇಕ ಮಾಡಿ ನಂತರ ಬಸವನಗರದ ಸುಮಂಗಲಿಯರು ಹನುಮನ ತೊಟ್ಟಿಲು ಕಾರ್ಯಕ್ರಮ ನೆರವೇರಿಸಿದರು. ನಂತರ ಭಕ್ತರಿಂದ ಅಲ್ಪೋಪಹಾರ ವ್ಯವಸ್ಥೆ ಮಾಡಲಾಗಿತ್ತು. ಸಾಯಂಕಾಲ ಹನುಮಂತ ದೇವರ ಭಾವಚಿತ್ರದ ಮೆರವಣಿಗೆಯು ಮುತ್ತೈದೆಯರು ಆರತಿಗಳೊಂದಿಗೆ ಇಡೀ ಬಸವನಗರವನ್ನು ಸಂಚರಿಸಿ ಸಾಯಂಕಾಲ ಮಕ್ಕಳ ಕಾರ್ಯಕ್ರಮ ನೆರವೇರಿದವು. ರಾತ್ರಿ ಸಾರ್ವಜನಿಕರಿಂದ ಮಹಾಪ್ರಸಾದ ನೆರವೇರಿತು.
ಕರೆದು ಬಂದರು ತಾಯಿ ನೆರೆದು ಬಂದರು ಮಂದಿ, ಅಂದಾಗಿ ಚಂದಾಗಿ ಶ್ರೀ ಹನುಮನಿಗೆ ಹೆಸರಿಡಿರೆ ಜೋ ಜೋ. ಅಂದಾಗಿ ಚಂದಾಗಿ ಶ್ರೀ ಆಂಜನೇಯೆಂದು ಹೆಸರಿಡಿರೆ ಜೋ ಜೋ. ಅಂದಾಗಿ ಚಂದಾಗಿ ಬಲಭೀಮನೆಂದೆಸರಿಡಿರಿ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ರಘುಪತಿ ರಾಘವ ರಾಜ ರಾಮ ಎನ್ನುತ್ತ ಹಾಡುವ ನಮ್ಮ ಹನುಮ.